ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ಲತಾ ಶೇಖರ್ ಸೊ ಥೈರಾಯ್ಡ್ ಸಮಸ್ಯೆ ಅನ್ನೋದು ಮ್ಯಾಕ್ಸಿಮಮ್ ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ತಾ ಇದೆ ಈವನ್ ಜೆಂಟ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಇರುತ್ತೆ ಸೊ ಯಾಕೆಂದರೆ ಇದು ಕೂಡ ಒಂದು ಸ್ಟ್ರೆಸ್ಸು ಆತಂಕ ಭಯ ಇದೆಲ್ಲ ಇದ್ದಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಹೋಗೋದು ಸೊ ನೀವು ಮಾತ್ರೆಗಳು ತೊಗೊಳ್ತಾ ಇದ್ರೆ ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ಉತ್ಪತ್ತಿ ಆಗೋದೇ ಇಲ್ಲ ಸೊ ಸ್ಟಾಪ್ ಆಗುತ್ತೆ ಸ್ಟಾಪ್ ಆದಾಗ ಬೇರೆ ಹಾರ್ಮೋನ್ ಕೂಡ ಚೇಂಜ್ ಆಗ್ತಾ ಬರುತ್ತೆ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರುತ್ತೆ ಮತ್ತೆ ನೀವು ದಪ್ಪ ಆಗ್ತಾನೆ ಇರ್ತೀರಿ ಸೊ ಅದರಿಂದ ನೀವು ವಾಪಸ್ ಒಳ್ಳೆ ಒಂದು ನಾರ್ಮಲ್ ಸ್ಟೇಟಿಗೆ ಬರಬೇಕು ಅಂದರೆ ನಿಮಗೆ ಬೇಕಾಗಿರೋದು ನೈಸರ್ಗಿಕ ಚಿಕಿತ್ಸೆ ಸೊ ಇದರಲ್ಲಿ ಕೆಲವೊಂದು ಮಸಾಜ್ ಹೇಳ್ತೀನಿ ನಾನು ಈ ಮಧ್ಯ ಮುಟ್ಟಬಾರ್ದು ಆಚೆ ಈಚೆ ಈ ಪಕ್ಕ ಈ ಪಕ್ಕ ಇರುತ್ತಲ್ವಾ ಇಲ್ಲಿ ಅಪ್ವರ್ಡ್ ಮೂಮೆಂಟ್ ಅಲ್ಲಿ ಕೊಬ್ಬರಿ ಎಣ್ಣೆನ ತಗೊಂಡು ನೀವು ಪ್ರತಿನಿತ್ಯ ಮಸಾಜ್ ಮಾಡ್ತಾ ಹೋಗ್ಬೇಕು ಸೊ ಸ್ನಾನಕ್ಕೆ ಮೊದಲಾದರೂ ನೀವು ಪ್ರತಿನಿತ್ಯ ಐದು ನಿಮಿಷ ಮಸಾಜ್ ಮಾಡ್ತಾ ಹೋಗಿ ಹಾಗೇನೆ ಶಂಕ ಮುದ್ರ ಇದು ಕೂಡ ತುಂಬಾ ವಂಡರ್ಫುಲ್ ಮುದ್ರ ಇದು ಕೂಡ ನಿಮ್ಮ ಥೈರಾಯ್ಡ್ ಎಷ್ಟೇ ಪ್ರಾಬ್ಲಮ್ ಇದ್ರೂ ಕೂಡ ಸಾಲ್ವ್ ಆಗ್ತಾ ಹೋಗುತ್ತೆ ಇನ್ನು ವರ್ಷಾನ್ಗಟ್ಲೆಯಿಂದ ನೀವು ಮಾತ್ರೆ ತಗೊಳ್ತಾ ಇದ್ರೆ ಸೊ ನೀವು ದಪ್ಪ ಆಗ್ತಾನೆ ಇರ್ತೀರಿ ಅಥವಾ ಬೇರೆ ಇನ್ನೂ ತೊಂದರೆ ಗರ್ಭಕೋಶಕ್ಕೆ ಸಂಬಂಧಪಟ್ಟ ತೊಂದರೆ ಇದೆ ಈ ಥರ ಎಲ್ಲ ಕಾಂಪ್ಲಿಕೇಟೆಡ್ ಇದ್ದಾಗ ಮಾತ್ರ ನಿಮಗೆ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ ಕೊಡ್ತೀನಿ ಹಾಗೆಯೇ ಪ್ರಾಣ ಶಕ್ತಿ ಜಾಗೃತಿಯಲ್ಲಿ ಇಲ್ಲಿ ಗಂಟಲಿನ ಭಾಗದಲ್ಲಿ ಇರುವಂತ ಆರ್ಗನ್ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಅಂತ ಪರ್ಟಿಕ್ಯುಲರ್ ಬೀಜ ಮಂತ್ರನ ಕೊಡ್ತೀನಿ ಅದನ್ನು ಕೂಡ ಪ್ರನೌನ್ಸ್ ಮಾಡ್ತಾ ಹೋದ್ರೆ ನಿಮ್ಗೆ ಥೈರಾಯ್ಡ್ ಸಮಸ್ಯೆ ಬರೋದೇ ಇಲ್ಲ ನೀವು ತಗೊಳ್ಳೋ ಮಾತ್ರನ ನಿಧಾನವಾಗಿ ಟೇಪರ್ ಡೌನ್ ಮಾಡಿ ಸರಿ ಹೋಗ್ತಾ ಹೋಗುತ್ತೆ ಮತ್ತು ನಿಮ್ಮ ಫಿಟ್ನೆಸ್ ಬಗ್ಗೆ ಕೂಡ ತುಂಬ ಕಾನ್ಷಿಯಸ್ ಆಗಿರಿ ಓವರ್ ವೆಯ್ಟ್ ಇದ್ದರೆ ಎಲ್ಲ ಥರ ಪ್ರಾಬ್ಲಮ್ ಆಗುತ್ತೆ ಸೊ ಒಂದು ಹಾರ್ಮೋನ್ ವ್ಯತ್ಯಾಸ ಆದರೆ ಬೇರೆ ಹಾರ್ಮೋನ್ ಕೂಡ ವ್ಯತ್ಯಾಸ ಆಗುತ್ತೆ ಅದ್ರ ಬಗ್ಗೆ ಕೂಡ ನಿಮಗೆ ಕಾನ್ಷಿಯಸ್ ಆಗಿದ್ದು ಇದೆಲ್ಲ ಮಾಡ್ತಾ ಹೋಗಿ ಸೊ ಥೈರಾಯ್ಡ್ ಸಮಸ್ಯೆ ಅನ್ನೋದು ಇರೋದೇ ಇಲ್ಲ